ಸರ್ಕಾರಿ ಪದವಿ ಪೂರ್ವ ಕಾಲೇಜು 4 ಕೋಣೆಗಳನ್ನು ಶಾಸಕರಾದ ಲಕ್ಷ್ಮಣ್ ಸವದಿಯವರು ಉದ್ಘಾಟಿಸಿದರು. ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸನ್ 2022 2023ನೇ ಸಾಲಿನ ವಿವೇಕ ಯೋಜನೆಯಡಿ 4 ವರ್ಗ ಕೋಣೆಗಳ ಉದ್ಘಾಟನಾ ಸಮಾರಂಭವನ್ನು ಮಾಜಿ ಉಪಮುಖ್ಯಮಂತ್ರಿಗಳು ಹಾಗೂ ಅಥಣಿಯ ಜನಪ್ರಿಯ ಶಾಸಕರಾದ ಲಕ್ಷ್ಮಣ್ ಸವದಿ ಅವರು ಜ್ಯೋತಿ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಿದರು. ಇದೇ ಸಮಾರಂಭದಲ್ಲಿ ಅತಿಥಿಗಳಾಗಿ ಶ್ರೀಮತಿ ಸವಿತಾ ಜೋಶಿ, PI Bhandari, Ramesh Pattan, MG Hanji, Shrimati Purnima Pangi, Iranna Vali, RA Belikar, SM Jangalgi, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪಾಲಕರು ಉಪಸ್ಥಿತರಿದ್ದರು. ವರದಿ ವಿಠ್ಠಲ್ ಕೋಕಾಟೆ, Nakshatra News, Athani.
ಎಲ್ಲರೂ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಪ್ರೇರಣೆ. ಸನ್ಮಾನಿತರಿಗೂ ಹಾಗೂ ಸನ್ಮಾನಿಸಿದವರಿಗೂ ಧನ್ಯವಾದಗಳು. ಈಗ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ PI Bhandari, ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಶ್ರೀಮತಿ ಸವಿತಾ ಜೋಶಿ, ನಿವೃತ್ತ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಪದವಿ ಪೂರ್ವ, ಇವರಿಗೂ ಕೂಡ ಸನ್ಮಾನವನ್ನ ಮಾಡಲಾಗ್ತಾ ಇದೆ. ಹಾಗೆ ಶ್ರೀಮತಿ ಪೂರ್ಣಿಮಾ ಪಾಂಗಿ ಇವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಇಡೀ ಉಪನಿರ್ದೇಶಕರು, ಎಲ್ಲ ಗಣ್ಯಮಾನ್ಯರು ಅವರನ್ನ ಸತ್ಕರಿಸಬೇಕಂತ ಹೇಳಿ ಕೇಳ್ತಾ ಇದ್ದೀನಿ. ಶ್ರೀ ಚಪ್ಪಾಳೆ.
ಪಟ್ಟಣ ಹೇಳ್ತಿದ್ರು, ನಮ್ಮ ತಾಲೂಕದಲ್ಲಿ ಶಿಕ್ಷಣಕ್ಕೆ ಭಾಳ ಕೊರತೆ ಇತ್ತು. ಕೇವಲ ಖಾಸಗಿ ಸಂಸ್ಥೆಗಳಲ್ಲಿ ವಿದ್ಯಾರ್ಥಿಗಳು ವಿದ್ಯೆಯನ್ನು ಪಡಿತಕ್ಕಂಥ ಒಂದು ಸಂದರ್ಭ ಇತ್ತು. ಅದು ನಿಜನೂ ಕೂಡ ಹೌದು. ಒಂದು ಕಾಲದಲ್ಲಿ PV college ಇರಲಿಲ್ಲ, ಸರ್ಕಾರಿ ಡಿಗ್ರಿ ಕಾಲೇಜ್ ಇರಲಿಲ್ಲ. ನಾವು ಕಲಿತಕ್ಕಂಥ ಸಂದರ್ಭದಲ್ಲಿ ಕೇವಲ ಎರಡು ಸಂಸ್ಥೆಗಳು, ಅದು SMS college ಮತ್ತು JA college. ಇವೆರಡನ್ನು ಬಿಟ್ಟರೆ ಬೇರೆ ಸಂಸ್ಥೆಗಳು ಇರಲಿಲ್ಲ, ಸರ್ಕಾರಿ ಕಾಲೇಜು PV ಕಾಲೇಜುಗಳು ಇರಲಿಲ್ಲ. ಕಾಲ ಬದಲಾದಂಗೆ ತನ್ನಷ್ಟು ತಾನೇ ಎಲ್ಲವೂ ರೂಪುಗೊಳ್ತಾ ಹೋಗ್ತವೆ. ಹೀಗೆ ಅನೇಕ ಕಡೆ ಶಿಕ್ಷಣಕ್ಕೆ ನಾವು ಒತ್ತು ಕೊಟ್ಟಿರ್ತಕ್ಕ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ಈಗಾಗಲೇ ವೆಟರ್ನರಿ ಮೆಡಿಕಲ್ ಕಾಲೇಜು ಎರಡನೇ ವರ್ಷದಲ್ಲಿ ಪಾದಾರ್ಪಣೆಯನ್ನು ಮಾಡಿದೆ. ಮೊದಲನೇ ವರ್ಷಕ್ಕೆ ಸುಮಾರು 45 ವಿದ್ಯಾರ್ಥಿಗಳ ಒಂದು ಅಡ್ಮಿಷನ್ ಪಡ್ಕೊಂಡು ನಮ್ಮ ಬೆಟರ್ನೆಟ್ ಕಮಿಟಿಯ ಹಿರಿಯ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪಾಂಗಿ ಅವರು ಬಂದಿದ್ದಾರೆ. ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಮಾಡ್ತೇನೆ. ಅಧಿವೇಶನದಲ್ಲಿಯೂ ಕೂಡ ನಮ್ಮ ಬಹುದಿನಗಳ ಒಂದು ಬೇಡಿಕೆ, ನಮ್ಮ ರೈತರ ಮಕ್ಕಳು ಅಗ್ರಿಕಲ್ಚರ್ ಬಗ್ಗೆ ಕಲಿಬೇಕಾದದ್ದಾದರೆ ಧಾರವಾಡಕ್ಕೆ ಹೋಗ್ಬೇಕು ಮತ್ತು ಬೇರೆ ಕಡೆ ಹೋಗಬೇಕು, ಅದನ್ನು ನೀಗಿಸಬೇಕು ಅಂತ ತಿಳ್ಕೊಂಡು ಅಥಣಿ ಒಳಗೆ ಸುಮಾರು 508 ಕೋಟಿ ರೂಪಾಯಿದಲ್ಲಿ ಒಂದು ಅಗ್ರಿಕಲ್ಚರ್ ಕಾಲೇಜನ್ನು 100 ಎಕರೆ ಜಾಗದಲ್ಲಿ ಅದನ್ನು ನಾವು ಮಂಜೂರಾತಿಯನ್ನು ಪಡ್ಕೊಂಡಿರ್ತಕ್ಕಂಥದ್ದು. ಒಂದು ಕಡೆ ಎದುರಿಗೆ ವೆಟರ್ನರಿ ಮೆಡಿಕಲ್ ಕಾಲೇಜು, ಅದರದ್ದು ಎದುರಿಗೇನೆ ಒಂದು ಅಗ್ರಿಕಲ್ಚರ್ ಕಾಲೇಜು. ಇವೆಲ್ಲವನ್ನು ನಾವು ಯಾಕೆ ಮಾಡಬೇಕಾಗಿದೆ ಅಂದರೆ, ಮುಂದಿನ ದಿನಮಾನದಲ್ಲಿ ಪಶು ರಕ್ಷಣೆ ಆಗಬೇಕು ಮತ್ತು ಒಕ್ಕಲತನದಲ್ಲಿ ಸುಧಾರಿತ ಒಕ್ಕಲತನ ಬರಬೇಕು. ಇಲ್ಲಿ ಸೇರಿರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಕೃಷಿಕರು, ರೈತನ ಮಕ್ಕಳು. ಆ ಪೂರಕವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಟ್ಟರೆ ನಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಯನ್ನು ತರ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಿದೆ ಅಂತಕ್ಕಂಥದ್ದನ್ನು ನಾವೊಂದು ಚಿಂತನೆಯನ್ನು ಮಾಡಿಕೊಂಡು ಅದನ್ನು ಮಾಡಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಅದನ್ನು ಮಾಡೋದರಲ್ಲಿ ನಾವೆಲ್ಲ ನಿಮ್ಮೆಲ್ಲರ ಸಹಕಾರವನ್ನು ಪಡ್ಕೊಂಡು ಆ ಕಾರ್ಯವನ್ನು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ, ಬಹುಶಃ ನಮ್ಮ ಜೋಶಿ ಮೇಡಮ್ ಅವರು ಇರ್ಬೋದು, ಅನೇಕರು ಮೊದಲು ಪ್ರಾರಂಭ ಆಗಿದ್ದು ಇದು 2 ಕೊಠಡಿಗಳಿದ್ದು ನಿಜ. ಇವತ್ತು ಅವರಿಗೂ ಕೂಡ ಅನಿಸ್ತಾ ಇದೆ ಇದೆಲ್ಲ ಬದಲಾವಣೆ ಆಗ್ತಕ್ಕಂಥದ್ದು. ಇಲ್ಲಿ ತಗ್ಗು ತುಂಬಿಕೊಂಡು ಹೋಗಿತ್ತು, ಅದನ್ನು ಸೌಂಡ್ ಮಾಡಿ ಇದನ್ನು ಗ್ರೌಂಡ್ ಮಾಡ್ತಕ್ಕಂಥದ್ದು ಇನ್ನೂ ಕೆಲಸ ಭಾಳಷ್ಟು ಮಾಡೋದಿದೆ.
ಇಲ್ಲಿ ಕಂಪೌಂಡ್ ಇಲ್ಲ. ಕಂಪೌಂಡಕ್ಕೆ ಈಗಾಗಲೇ 20 ಲಕ್ಷ ರೂಪಾಯಿಗಳನ್ನು ನಾವು ನರೇಗಾ ಯೋಜನೆಯಲ್ಲಿ ಇವತ್ತು ಮಂಜೂರಾತಿ ಮಾಡಿದ್ವಿ. ಕೆಲವೇ ದಿನದಲ್ಲಿ ಆ ಕಂಪೌಂಡನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು. ಆ ಕಂಪೌಂಡ್ ನಿರ್ಮಾಣ ಆದಮೇಲೆ ಈ ಗ್ರೌಂಡನ್ನು ಹೆಂಗೆ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ನಮ್ಮ ಮೆಟರ್ನಿಟಿ ಕಮಿಟಿಯವ್ರ ಜೊತೆಗೆ ನಾವು ಚರ್ಚೆಯನ್ನು ಮಾಡಿಕೊಂಡು, ಏನು ಪೇವರ್ಸ್ ಹಾಕಬೇಕು ಅಥವಾ ಕಾಂಕ್ರೀಟ್ ಹಾಕಬೇಕು, ಏನು ಮಾಡಬೇಕು ಮಾಡಿ, ಇಲ್ಲಿ ಬಂದ ಮೇಲೆ ಇದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಥವಾ ಯಾವುದೋ ಒಂದು ಖಾಸಗಿ ಸಂಸ್ಥೆ ಶಾಲೆ ಅನ್ನುವಂಥ ದಿಟ್ಟಿನೊಳಗೆ ನಾವು ಇದನ್ನು ಒಯ್ತಕ್ಕಂಥ ನಮ್ಮೆಲ್ಲರ ಹೊಣೆ ಮತ್ತು ಜವಾಬ್ದಾರಿ. ಎಲ್ಲವೂ ಕೂಡ ನಾವು ಸರ್ಕಾರದಿಂದಲೇ ನೀಗಿಸ್ತೀವಿ ಅಂತಕ್ಕಂಥದ್ದು ಭಾಳ ಕಷ್ಟ ಸಾಧ್ಯ. ಖಾಸಗಿ ಸಂಸ್ಥೆಗಳವ್ರು ಬರಬೇಕು. ಅದರ ಜೊತೆಗೆ ಯಾರು ಖಾಸಗಿ ಸಂಸ್ಥೆಯಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳಿಕ್ಕೆ ದುಬಾರಿ ಆಗುತ್ತೋ ಅಂಥವರು ನಮ್ಮ ಸರ್ಕಾರಿ ಕಾಲೇಜಿನಲ್ಲಿ, ಸರ್ಕಾರಿ ಸಂಸ್ಥೆಗಳಲ್ಲಿ ತಮ್ಮ ಶಿಕ್ಷಣವನ್ನು ಕಲಿತು ಭವಿಷ್ಯವನ್ನು ಬದಲಾವಣೆ ಮಾಡ್ಕೊಳ್ತಕ್ಕಂಥ ಒಂದು ಅವಕಾಶ ಅವರಿಗೆ ಸಿಗಲಿ ಅಂತಕ್ಕಂಥದ್ದನ್ನು ನಾವು ಬಯಸ್ತೀವಿ. ವಿಶೇಷವಾಗಿ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿ, ಇದು ನಿಮ್ಮ ಜೀವನದ ಒಂದು ಘಟ್ಟವನ್ನು ಬದಲಾಯಿಸ್ತಕ್ಕಂಥ ಒಂದು ಸಂದರ್ಭ ಇದು. 1ನೇ ತರಗತಿಯಿಂದ 10ನೇ ತರಗತಿ ಒಂದು ಘಟ್ಟ ಆದರೆ, ಅದರ ನಂತರ PU ಮತ್ತು ಸೆಕೆಂಡ್ ಇಯರ್ ಮುಗಿದು ನಿಮ್ಮ ಹೊಸ ದಿಕ್ಕು ತೋರಿಸ್ತಕ್ಕಂಥ ಒಂದು ಇದೊಂದು ಸಂದರ್ಭ. ಇನ್ಮೇಲೆ ನೀವು ಡಾಕ್ಟರ್ ಆಗಲಿಕ್ಕೆ, ಇಂಜಿನಿಯರ್ ಆಗಲಿಕ್ಕೆ, ಬೇರೆ ಬೇರೆ ಒಂದು ಉನ್ನತ ವಿದ್ಯೆಯನ್ನು ಕಲಿತಕ್ಕಂಥ ಒಂದು ಟರ್ನಿಂಗ್ ಪಾಯಿಂಟು ಯಾವುದಿದ್ರೆ ಇದು ನೀವು ಕೂತಿರ್ತಕ್ಕಂಥ ನಿಮ್ಮ ಸ್ಥಳ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ತಮ್ಮ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಆದರೂ ಇನ್ನೂ ಖಾಸಗಿ ಸಂಸ್ಥೆಯವರ ಜೊತೆಗೆ ನಾವು ಪೈಪೋಟಿ ಮಾಡಬೇಕಾಗಿದೆ. ಇವತ್ತು ನನಗೆ ಅನೇಕ ಜನ ನನ್ನ ಹತ್ರ ಬರ್ತಾರೆ, ನಮ್ಮ ವಿದ್ಯಾರ್ಥಿಗಳು. ನಾವು ಚಿಕ್ಕೋಡಿ ತಾಲೂಕದಲ್ಲಿರ್ತಕ್ಕಂಥ ಈಗ ನಮ್ಮ ಪ್ರಿನ್ಸಿಪಾಲ್ರಿಗೆ ನಾವು ಈಗ ಸನ್ಮಾನ ಮಾಡಿದ್ವಿ. ಯಾವ ಶಾಲೆ ಅದು? ಮಜಲಟ್ಟಿ. ನಾನು ಇಲ್ಲಿರ್ತಕ್ಕಂಥ ಕಾರ್ಯಕ್ರಮದ ಆಯೋಜನೆಗೆ ಮೊದಲು ಅಭಿನಂದನೆ ಮೊದಲು ಹೇಳ್ತೀನಿ. ಯಾಕಂತಂದ್ರೆ ಮಜಲಟ್ಟಿಯಲ್ಲಿ ಪ್ರಿನ್ಸಿಪಾಲ್ರಾಗಿ ಕಾರ್ಯವನ್ನೇ ನಿರ್ವಹಿಸ್ತಕ್ಕಂಥದ್ದು ಇಲ್ಲಿ ಕರೆದು ಅವರಿಗೆ ಸತ್ಕಾರ ಮಾಡಿದಿರಲ್ಲ, ಆ ಮಾದರಿ ನಮ್ಮ ಶಾಲೆಗೂ ಆಗಲಿ ಅಂತಕ್ಕಂಥ ಒಂದು ಪ್ರೇರಣೆ ನಮಗೆ ಸಿಗಲಿ ಅಂತಕ್ಕಂಥ. ಅನೇಕ ವಿದ್ಯಾರ್ಥಿಗಳು ನನ್ನ ಹತ್ರ ಬರ್ತಾರೆ, ಮಜಲಟ್ಟಿ ಒಳಗೆ ನನಗೆ ಅಡ್ಮಿಷನ್ ಬೇಕಾಗೈತಿ, ಒಂದು ಪತ್ರ ಕೊಡ್ರಿ. ನಾನು ವಿಚಾರ ಮಾಡ್ತಿದ್ದೆ, ಮಜಲಟ್ಟಿನ ಯಾಕೆ ಹೇಳ್ತಾರೋ, ಬೇರೆ ಬೇರೆ ಯಾಕೆ ಹೇಳೋದಿಲ್ಲ ಅಂತಂದರೆ, ಅದಕ್ಕೆ ಕಾರಣ ಏನಂದರೆ ಅದು ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನೇ.
ಅಲ್ಲಿನೂ ಕೂಡ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇದ್ದಾಗನೂ ಕೂಡ ಅಲ್ಲಿ ಯಾಕೆ ಪ್ರಥಮ ಆದ್ಯತೆಯನ್ನು ನಮ್ಮ ವಿದ್ಯಾರ್ಥಿಗಳು ಕೊಡ್ತಾರಪ್ಪ ಅಂತಂದ್ರೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅಂದರೆ ಬೋಧಕರು ಇರ್ಬೋದು, ಬೋಧಕಿಯರು ಇರ್ಬೋದು, ಪ್ರಿನ್ಸಿಪಾಲ್ರು ಇರ್ಬೋದು, ಎಲ್ಲರೂ ತಮ್ಮ ಬದ್ಧತೆಯನ್ನು ಇಟ್ಕೊಂಡು ತಮ್ಮ ಕರ್ತವ್ಯದ ಬಗ್ಗೆ ಅರಿವನ್ನು ತಮ್ಮಷ್ಟು ತಾವು ಮಾಡಿಕೊಂಡು ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಹೋಗಲಿ ಅಂತಕ್ಕಂಥ ಇಚ್ಛಾಶಕ್ತಿಯನ್ನು ಇಟ್ಕೊಂಡು ಅವ್ರು ಏನು ಕೆಲಸ ಮಾಡ್ತಾರಲ್ಲ, ಅವರನ್ನು ಕರೆಸಿ ಇವತ್ತು ನಾವು ಇಲ್ಲಿ ಸನ್ಮಾನ ಮಾಡಿದ್ದೀವಿ ಅಂದರೆ ಬಹುತೇಕ ನಮ್ಮೆಲ್ಲರಿಗೂ ಪ್ರೇರಣೆ ಮುಂದಿನ ದಿನಮಾನದಲ್ಲಿ ಏನಂದರೆ ಆ ಮಜಲಟ್ಟಿ ಒಳಗೆ ಶಿಕ್ಷಣ ಸಿಗ್ತಕ್ಕಂಥದ್ದು ನಾವು ಕೂಡ ಅಥಣಿಯಲ್ಲಿ ಕೊಡ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಇವತ್ತು ನಮ್ಮ ಪ್ರಿನ್ಸಿಪಾಲ್ರು ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ವಿಶ್ವಾಸದೊಂದಿಗೆ ನಮಗೆ ಖುಷಿ ಆಗಬೇಕಲ್ಲ ಏನಂದರೆ, ಈ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕಲ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ವರ್ಷಕ್ಕೊಂದು 10 ವಿದ್ಯಾರ್ಥಿಗಳು ಒಂದು ಉನ್ನತ ಶಿಕ್ಷಣ ಮೆರಿಟ್ ಮ್ಯಾಗ ಸೀಟ್ ಸಿಗುವಂಥದ್ದಕ್ಕೆ ಸಿಕ್ಕರೆ ನಾವೆಷ್ಟು ಖುಷಿ ಪಡ್ತೀವಪ್ಪ ಅಂತಂದ್ರೆ, ನಮ್ಮ ಮನೆಯೊಳಗೆ ಏನಾದರೂ ಒಂದು ಸಂಭ್ರಮ ಆದ್ರೆ ಆಚರಣೆ ಮಾಡೋದಲ್ಲ, ಅದಕ್ಕಿಂತ ಹೆಚ್ಚಿನ ಸಂಭ್ರಮ ಇಲ್ಲಿ ಆಗಬೇಕು ಅಂತ ಸಂತೋಷ ಸಿಗುವಂಥ ಕೆಲಸವನ್ನು ತಮ್ಮಿಂದ ಆಗಲಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ಳೋದ್ರ ಮುಖಾಂತರ, ಬಹುಶಃ ನೀವು ಭಾಳ ಶ್ರದ್ಧೆಯಿಂದ ನೀವೆಲ್ಲರೂ ಕೆಲಸ ಮಾಡ್ತಾ ಇದ್ದೀರಿ, ಮುಂದೆನೂ ಕೂಡ ಮಾಡ್ತೀರಿ ಅಂತಕ್ಕಂಥ ಭರವಸೆ ನನಗಿದೆ. ಇಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳು ಉನ್ನತ ಶಿಕ್ಷಣವನ್ನು ಕಲಿತು ಅವರ ಭವಿಷ್ಯದಲ್ಲಿ ಒಂದು ಬದಲಾವಣೆಯನ್ನು ಆಗಲಿ ಅಂತ ಒಂದು ವಿದ್ಯೆ ಅವರಿಗೆ ಕೊಡುವಂಥ ಕೆಲಸ ನಿಮ್ಮಿಂದ ಸಿಗಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತಿಲ್ಲೇನು ಸೇರಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ರಿ, ನೀವು ಮುಂದಿನ ಭವಿಷ್ಯದೊಳಗೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಕನಸುಗಳಿದ್ದಾವೆ, ಆ ಕನಸನ್ನು ನನಸು ಮಾಡಲಿಕ್ಕೆ ಆ ಒಂದು ಸಂಕಲ್ಪ ಇವತ್ತು ತಗೊಳ್ರಿ. ಆ ಸಂಕಲ್ಪ ತಗೊಂಡು ಅದು ಸಿದ್ಧಿ ಆಗಬೇಕಾದ್ರೆ ಆ ಮುರುಗೇಶನ್ ನಿಮ್ಮೆಲ್ಲರಿಗೂ ಕೂಡ ಒಂದು ಆಶೀರ್ವಾದ ಸಿಗಲಿ ಅಂತಕ್ಕಂಥದ್ದನ್ನು ಈ ಒಂದು ಸಂದರ್ಭದಲ್ಲಿ ಹೇಳಿ.